ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ಈ ದಿವಸ ನೋಡಿ ಅಂಬ್ಲಿ ರೆಸಾರ್ಟಲ್ಲಿ ನಿನ್ನೆ ವಿಡಿಯೋ ಮಾಡಿದಂತಹ ಸಮಯದಲ್ಲಿ ನೀರು ಕಮ್ಮಿ ಇತ್ತು. ಇವತ್ತು ನೋಡಿ ಎಷ್ಟೊಂದು ರೈಸ್ ಆಗಿದೆ ನೋಡ್ಬೋದು. ಆ ಹಟ್ಟುಗಳೆಲ್ಲ ಮುಳುಗಡೆ ಆಗೋ ಸ್ಥಿತಿಲಿದೆ ನೋಡ್ಬೋದು. ನೋಡಿ ಅಲ್ಲೊಂದು ಹಟ್ಟು ಆಲ್ಮೋಸ್ಟ್ ಮುಳುಗಡೆ ಆಗ್ತಾ ಇದೆ ನೋಡಿ. ನಿನ್ನೆ ಇಷ್ಟಿರಲಿಲ್ಲ. ಇದು ಶ್ರೀರಂಗಪಟ್ಟಣದಲ್ಲಿರೋ ಅಂಬ್ಲಿ ರೆಸಾರ್ಟು, ಅದರ ಒಳಗಡೆ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ನೋಡಿ, ಬಹುಶಃ ಒಂದು ಲಕ್ಷ ಕ್ಯೂಸೆಕ್ಸ್ ನೀರನ್ನ ಇವತ್ತು ರಿಲೀಸ್ ಮಾಡಿರ್ಬೋದು, ಅದಕ್ಕೆ ಇಷ್ಟೊಂದು ನೀರು ಇಲ್ಲಿ ನೋಡ್ಬೋದು. ಆಲ್ಮೋಸ್ಟ್ ಮುಳುಗಡೆ ಆಗ್ತಾ ಇದೆ ಅದೊಂದು ಹಟ್ಟು ನೋಡ್ಬೋದು ನೀವು. ಬನ್ನಿ ಆ ಕಡೆ ಹೋಗಿ ವಿಡಿಯೋ ಮಾಡೋಣ. ನೋಡಿ ಇಲ್ಲಿ ನಿನ್ನೆ ಚಿಲ್ಡ್ರನ್ ಪಾರ್ಕ್ವರೆಗೂ ಕೂಡ ಹೋಗ್ಬೋದಿತ್ತು ನಿನ್ನೆ. ಇವತ್ತು ನೋಡಿ ಚಿಲ್ಡ್ರನ್ ಪಾರ್ಕ್ ಕೂಡ ಮುಳುಗಡೆ ಆಗಿದೆ. ಬಹುಶಃ ಇವತ್ತು ಮಧ್ಯಾಹ್ನ ಅಷ್ಟರಲ್ಲಿ ಇನ್ನೂ ನೀರು ಮೇಲ್ಗಡೆ ಬರಬಹುದು. ಬನ್ನಿ ರೂಮ್ ಬ್ಯಾಕ್ ಸೈಡ್ ಹೋಗಿ ನೋಡ್ಕೊಂಡು ಬರೋಣ. ಓ ನೋಡಿ ಸ್ನೇಹಿತರೆ, ಇಲ್ಲೂ ಕೂಡ ನೀರು ತುಂಬ ಫಿಲ್ ಆಗಿದೆ. ನಿನ್ನೆ ಇಲ್ಲೆಲ್ಲ ಖಾಲಿ ಇತ್ತು, ನಿನ್ನೆ ಇಷ್ಟು ನೀರು ಇರಲಿಲ್ಲ. ಬನ್ನಿ ಇಲ್ಲಿ ರೂಮ್ ಹಿಂಭಾಗ ಎಷ್ಟಿದೆ ನೋಡ್ಕೊಂಡು ಬರೋಣ. ಅಬ್ಬಬ್ಬಬ್ಬಾ, ನೋಡಿ ಸ್ನೇಹಿತರೆ ಎಲ್ಲಿವರೆಗೆ ನೀರು ಬಂದಿದೆ.
ನೋಡಿ, ನನ್ನ ಮುಂದೆ ಕಾಣಿಸ್ತಾ ಇರೋದು ಮೈಸೂರು ಬೆಂಗಳೂರು ಹೆದ್ದಾರಿ ಇದು, ಆ ಸೇತುವೆ. ಬನ್ನಿ ಇಲ್ಲಿ ಮುಂದೆ ಹೋಗಿ ನೋಡೋಣ. ಎಷ್ಟೊಂದು ಪ್ರೆಷರ್ ಇದೆ ನೋಡಿ, ಫೋರ್ಸ್ ಇದೆ ನೀರು. ಓ, ಅಲ್ಲೊಂದು ಸ್ಟೇಜ್ ಕಾಣಿಸ್ತಾ ಇತ್ತು ನಿನ್ನೆ ಅಲ್ಲಿ ಮುಂದೆ, ಅದು ಕೂಡ ಮುಳುಗಡೆ ಆಗಿದೆ. ಝೂಮ್ ಮಾಡೋಣ ನೋಡಿ.